ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
ಶ್ರೀ ಮಾತಾ ಕರೋಕೆ ಸ್ಟುಡಿಯೋ ಗಂಗಾವತಿ ಅರ್ಪಿಸುವ ಸಪ್ತಸ್ವರ ಸಾಂಸ್ಕೃತಿಕ ಕಲಾ ಬಳಗ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಈ ಸಂಗೀತ ಸಂಭ್ರಮದ ಸ್ಥಳೀಯ ಕಲಾವಿದರು, ಹವ್ಯಾಸಿ ಕಲಾವಿದರಿಂದ ನಾಳೆ ಸಂಗೀತ ಸಂಭ್ರಮ ಅಂತೇಳಿ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಶ್ರೀ ಕೊಟ್ಟೂರೇಶ್ವರ ಆವರಣದಲ್ಲಿ, ಕೋರ್ಟ್ ಆಪೋಸಿಟ್. ಸುಮಾರು 35ರಿಂದ 40 ಕಲಾವಿದರು ಒಬ್ರಿಗಿಂತ ಒಬ್ರು ಚೆನ್ನಾಗಿ ಹಾಡೋರಿದ್ದಾರೆ. ಅವರ ಹಾಡುಗಳನ್ನ ಕೇಳೋಕ್ಕೆ ನಾಳೆ ದಯವಿಟ್ಟು ನಮ್ಮ ಗಂಗಾವತಿ ಜನತೆ ನಮಗೆ ಸಹಕಾರ, ಪ್ರೋತ್ಸಾಹ, ಆಮೇಲೆ ಬಂದು ನೋಡಿ. ಈ ಸಂಗೀತ ಸಂಭ್ರಮದ ಕಾರ್ಯಕ್ರಮ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನ ಆವರಣದಲ್ಲಿ ದಿನಾಂಕ 8/11/2025 ಸಾಯಂಕಾಲ 5:30ಕ್ಕೆ ಸರಿಯಾಗಿ ನಮ್ಮ ಕಾರ್ಯಕ್ರಮ ಚಾಲನೆ ಕೊಡ್ತಾ ಇದ್ವಿ. ಇದಕ್ಕೆ ಕೆಲವೊಂದು ಗಣ್ಯರು ಬರ್ತಾ ಇದ್ದಾರೆ. ಆದ ಕಾರಣ ದಯವಿಟ್ಟು ಎಲ್ಲರೂ ನಮ್ಮ ಗಂಗಾವತಿ ಜನತೆ ಎಲ್ಲರೂ ಬಂದು ನಮ್ಮ ಹವ್ಯಾಸಿ ಕಲಾವಿದರಿಗೆ ಆಶೀರ್ವದಿಸಿ ಪ್ರೋತ್ಸಾಹ ಕೊಡ್ಬೇಕಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಹಿರೇಮಠ ಅಂತೇಳಿ. ಶ್ರೀ ಮಾತಾ ಕರೋಕೆ ಸ್ಟುಡಿಯೋ ಗಂಗಾವತಿ ಅರ್ಪಿಸುವ ಸಪ್ತಸ್ವರ ಸಾಂಸ್ಕೃತಿಕ ಕಲಾ ಬಳಗದ ವತಿಯಿಂದ ಇಲ್ಲಿ ಏನಪ್ಪ ಈ ಉದ್ದೇಶ ಅಂದ್ರೆ, ಇವಾಗ ಇಲ್ಲಿ ಎಲ್ಲಾ ಕಡೆನೂ ಕಲಾವಿದರಿದ್ದಾರೆ, ಆದ್ರೆ ಯಾರು ಅವ್ರನ್ನ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇಲ್ಲ. ನಮ್ಮ ಮಾತಾ ಕರೋಕೆ ಸ್ಟುಡಿಯೋ ಓನರ್ ಆದಂತ ಶಿವಪ್ಪ ಹುಳ್ಳಿ ಅವರಾಗಿರ್ಲಿ, ನಮ್ಮ ಪ್ರದೀಪ್ ಅಣ್ಣವರಾಗಿರ್ಲಿ, ಪ್ರತಿಯೊಬ್ಬರನ್ನು ಕಲಾವಿದರನ್ನ ಹೊರ ತರಬೇಕು ಅನ್ನೋ ಒಂದು ಉತ್ಸಾಹದಿಂದ ಈ ಒಂದು ಕಾರ್ಯಕ್ರಮ ಅಂದ್ರೆ ಕನ್ನಡ ರಾಜ್ಯೋತ್ಸವ ಮತ್ತು ಅಪ್ಪು ಪುಣ್ಯ ಸ್ಮರಣೆ, ಪುನೀತ್ ರಾಜ್ಕುಮಾರ್ ಅವ್ರ ಪುಣ್ಯ ಸ್ಮರಣೆ ಮಾಡೋದ್ರ ಮುಖಾಂತರ ಎಲೆ ಮರೆ ಕಾಯಿಗಳನ್ನ ಬೆಳಕಿಗೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಈಗ ಕಲಿತಕ್ಕಂತ ಹವ್ಯಾಸಿ ಕಲಾವಿದರು ಕೂಡ ಬೆಳಕಿಗೆ ಬರ್ತಾ ಇದ್ದಾರೆ. ಬೇರೆ ಈಗ ಇದೇ ಊರಲ್ಲಿರುವಂತ ಕಲಾವಿದರು ಎಷ್ಟೋ ಜನ ಇದ್ದಾರೆ, ಆದ್ರೆ ಯಾರು ಗುರುತಿಸ್ತಾ ಇಲ್ಲ. ಅಂತವ್ರನ್ನ ಬೆಳಕಿಗೆ ತಂದು ಅವ್ರಿಗೊಂದು ದಾರಿದೀಪವಾಗಿ ಅವ್ರಿಗೆ ಕಲಿಸ್ಕೊಡೋ ವಿಚಾರವಾಗಿ ಆಗಿರ್ಲಿ, ಅವ್ರಿಗೊಂದು ಒಳ್ಳೆ ರೀತಿಯಾಗಿ ನಡೆಯೋ ಈ ತರ ಇರ್ಬೇಕು, ಈ ತರ ಕಲಿಬೇಕು ಅನ್ನೋ ಯಾರು ಅಂತ ಭಾವನೆಗಳಿಲ್ಲ. ಬಟ್ ಆದ್ರೆ ಇವ್ರು ಮಾಡ್ತಾ ಇದಾರೆ ಅಂದ್ರೆ ನಮ್ಮ ಹೆಮ್ಮೆ ಅಂತ ಗುರು ಸಿಕ್ಕಿದ್ದಾರೆ ಅಂದ್ರೆ ನಮಗೂ ಅದೊಂದು ಖುಷಿ ಪಡುವಂತ ವಿಚಾರ. ಈ ಕಾರ್ಯಕ್ರಮದ ಪ್ರಯುಕ್ತ ಏನಂದ್ರೆ, ಇವಾಗ ನಮ್ಮ ಹವ್ಯಾಸಿ ಕಲಾವಿದರಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ದಿನಾಂಕ 8-11-2025ರಂದು ಸಾಯಂಕಾಲ 5 ಗಂಟೆಗೆ ಶ್ರೀ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಕೋರ್ಟ್ ಮುಂಭಾಗದಲ್ಲಿರುವಂತ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಈ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಎಲ್ಲ ಕಲಾದೇವಿಯನ್ನ ಆರೈಸುವಂತ ಎಲ್ಲ ಪ್ರೇಕ್ಷಕರು ಬರಬೇಕು, ಆರೈಸ್ಬೇಕು, ನಮ್ಗೆ ಪ್ರೋತ್ಸಾಹ ಕೊಡ್ಬೇಕು ಅಂತ ಎಲ್ಲರಲ್ಲಿ ನಮ್ಮ ಮನವಿಯನ್ನ ಕೇಳ್ಕೊತಾ ಇದ್ದೀವಿ.
ಶ್ರೀ ಮಾತಾ ಕರೋಕೆ ಸ್ಟುಡಿಯೋ ಗಂಗಾವತಿ ಅರ್ಪಿಸಿರುವ ಸಪ್ತಸ್ವರ ಸಾಂಸ್ಕೃತಿಕ ಕಲಾ ಬಳಗ ಗಂಗಾವತಿಯವರಿಂದ ಸ್ಥಳೀಯ ಹವ್ಯಾಸ ಕಲಾವಿದರಿಂದ ಸಂಗೀತ ಸಂಭ್ರಮದ ಅಭಿಯಾನ ಪತ್ರಿಕೆ ಕರ್ನಾಟಕ ರಾಜ್ಯೋತ್ಸವ ಮತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಪುಣ್ಯಸ್ಮರಣೆಯಿಂದ ದಿನಾಂಕ 8-11-2025 ಶನಿವಾರ ಸಂಜೆ 5:30ಕ್ಕೆ ಕೊಟ್ಟೂರು ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೋರ್ಟಿನ ಎದುರುಗಡೆಗೆ ಈ ಕಾರ್ಯಕ್ರಮ ಸಂಭ್ರಮ ಆಚರಣೆ ಸಂಭ್ರಮವನ್ನು ಮಾಡ್ತಿದ್ದೇವೆ. ಗಂಗಾವತಿ ನಾಗರಿಕರಿಗೆ ಎಲ್ಲರೂ ಬಂದು ನಮಗೆಲ್ಲ ಸಹಕಾರ ಕೊಡಬೇಕು. ನೀವೆಲ್ಲ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಡಬೇಕು. ಹವ್ಯಾಸ ಕಲಾವಿದರು ನೀವೆಲ್ಲ ಸಹಕಾರ ಕೊಟ್ಟು ಹೆಚ್ಚಿಗೆ ನಾವು ಬೆಳೆಸಂತ ಹೋಗ್ತೀವಿ, ಹೆಚ್ಚು ಇಂಥ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತೀವಿ ಅಂತಲೇ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ತಾವೆಲ್ಲ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತೀನಿ. ಓಕೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.